ಹಾಯ್ ಫ್ಯಾಬ್, ನಾನು ನಿಮ್ಮ ನವೀನ್ ಡ್ಯಾನ್ಸರ್ ಮಾತಾಡ್ತಾ ಇರೋದು. ಇವತ್ತು ಸಂಕ್ರಾಂತಿ ಹಬ್ಬ, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಾನು ಮತ್ತು ನಯನ ಸೇರಿ ಒಂದು ಚಾಲೆಂಜ್ನ ಮಾಡೋಣ ಅಂತ, colours challenge, okay colours challenge ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ.
Colours channel.
ಯಾವ ಥರ ಅಪ್ಪ ಏನಿದು ಕಲರ್ಸ್ ಚಾಲೆಂಜ್ ಅಂತಂದರೆ, ಆಲ್ಮೋಸ್ಟ್ ಎಲ್ಲ ನೀವು ನೋಡಿರ್ತೀರ ರೀಲ್ಸಲ್ಲಿ, ಎಲ್ಲರೂ ಆಲ್ಮೋಸ್ಟ್ ಹುಡುಗ ಹುಡುಗಿರೇ ಮಾಡ್ತಾಯಿಲ್ಲ, ಹುಡುಗಿ ಹುಡುಗಿರೇ ಮಾಡ್ತಿದ್ದಾರೆ. ಅದರಿಂದ ಇವತ್ತು ನಾನು ಮತ್ತು ನಯನ ಹುಡುಗ ಹುಡುಗಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಇದನ್ನ ಮಾಡ್ತಾಯಿದ್ದೀವಿ. ಬನ್ನಿ, ಯಾವ ಥರ ಕಲರ್ಸ್ ಚಾಲೆಂಜ್ ಅಂತ ಅಂತಂದರೆ ಜಸ್ಟ್ ಟೆನ್ ಕಲರ್ಸ್ ಇರುತ್ತೆ, ಯಾವುದಾದ್ರೂ ಓಕೆ. ಅದನ್ನ ನಾವು ತಾವು ಏನೋ ಏನಾದರೂ ಆಗಿರ್ಬೋದು, ಒಂದು ರಿಂಗ್ ಆಗಿರ್ಬೋದು, ಇಲ್ಲಾಂದರೆ ಲಬ್ಬರ್ ಆಗಿರ್ಬೋದು, ಇಲ್ಲ ಜ್ಯುವೆಲರ್ಸ್ ಆಗಿರ್ಬೋದು, ಇಲ್ಲ ಟೀ ಶರ್ಟ್ ಶರ್ಟ್ಸ್ ಎನಿಥಿಂಗ್ ಆಗಿರ್ಬೋದು. ಅದನ್ನ ನಾನು ಯಾವ ಸೇಮ್ ಕಲರ್ ತೊಗೊತೀನೋ ಅದು ನಯನನು ಸೇಮ್ ಅದೇ ಥರನೇ ಕಲರ್ ಯಾವುದಾದ್ರೂ ಎನಿಥಿಂಗ್ ಯಾವ್ದನ್ನ ತೊಗೊಬೋದು ಮಾಡೋಣ ಅಂತ ಇವಾಗ ಇನ್ನೇನು ಹೋಗ್ತಾ ಇದ್ದೀವಿ ಪರ್ಚೇಸ್ ಮಾಡೋಕ್ಕೆ. ಆಲ್ರೆಡಿ ನಯನ ನೋಡಿದ್ರೆ ರೆಡಿಯಾಗಿ ಬಂದಿದ್ದಾರೆ. ನಾನು ನೋಡಿದ್ರೆ ಬ್ಯಾಡ್ಮಿಂಟನ್ ಮುಗಿಸ್ಕೊಂಬಂದು ಇವಾಗ ಬಂದಿದ್ದೀನಿ. ನನಗಿಂತ ಮೊದಲೇ ಬಂದುಬಿಟ್ಟಿದ್ದಾರೆ ನಯನ ನಮ್ಮ ಮನೆಗೆ. ಓಕೆನಾ, ಬನ್ನಿ ಇನ್ನೇನು ಹೊರಡೋಣ. ನಯನ ಬಾಯ್. ಓಕೆ ಗೈಸ್, ಇವಾಗ ತಾನೇ ಶಾಪಿಂಗ್ ಮಾಡೋಕ್ಕೆ ಬಂದೆ ಕಲರ್ಸ್ ಚಾಲೆಂಜ್ದು. ಹ್ಞೂ ಬನ್ನಿ, ಏನೇ ಶಾಪ್ ಮಾಡ್ತೀನಿ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಮ್ಮಿ ಕಮ್ಮಿ ರೇಟ್ ಇಟ್ಕೊಳ್ಳೋಣ ಅಂತ. ಆ್ಯಕ್ಚುಲಿ ಸ್ಪೆಕ್ಸ್ ಏನಕ್ಕೆ ಹಾಕೋದು ಅಂದರೆ ಒಂದು ಸ್ವಲ್ಪ ಲಾಗ್ ಮಾಡಬೇಕು ಅಂದಾಗ ಸ್ವಲ್ಪ ಶವರ್ ಆಗುತ್ತೆ. ಅದಕ್ಕೆ ಓಕೆ ಗೈಸ್, ಫೈನಲಿ ಎಂಟ್ರಿ ಕೊಟ್ಟೆ. ಹುಡುಗಿಯರಿಗೆ ಏನೇನು ಇಷ್ಟ ಅನ್ನೋದು ನನಗೆ ಗೊತ್ತಿಲ್ಲ ಆಲ್ಮೋಸ್ಟು. ಬನ್ನಿ ಟ್ರೈ ಮಾಡೋಣ ಏನೇನು ಇಸ್ಕೊಂಬೋದು ಅಂತ. ಇದು ಬಂದು ಇದೆಲ್ಲ ಬರೀ ಪೆನ್ಸಿಲು ಇದೆ. Key punch key punch key punch. Guys, ಫೈನಲಾಗಿ ಬ್ಲ್ಯಾಕ್ನ purchase ಮಾಡಿದ್ದೀನಿ ಕಲರ್ಸಲ್ಲಿ. ಇದು ಫಸ್ಟ್ನೇದು. ಇವಾಗ ನೆಕ್ಸ್ಟು ಬನ್ನಿ, ನೆಕ್ಸ್ಟ್ ಏನು ಚಾಲೆಂಜಿಗೆ ನೋಡೋಣ ಬನ್ನಿ. ಫ್ರೆಂಡ್ಸ್, ನಾ ಆ್ಯಕ್ಚುಲಿ ನಾ ಏನೋ ಹತ್ರ ಸಾಕ್ಸ್ ಇಲ್ಲ ಅಂತ ಆಯ್ತಾ ಇಲ್ಲ, ಅದಕ್ಕೆ ಇದು ಯೆಲ್ಲೋ ಕಲರ್ ಅಲ್ವಾ, ಅದಕ್ಕೆ ಇನ್ನೇನು ಯೆಲ್ಲೋ ಕಲರ್ ಬೇರೆ ಇತ್ತು, ಅದರಿಂದ ಬ್ಲ್ಯಾಕು ಮತ್ತು ಯೆಲ್ಲೋ ಎರಡು ಕಲರ್ನ ಚಾಯ್ಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಬನ್ನಿ ತೋರಿಸ್ತೀನಿ. ಫ್ರೆಂಡ್ಸ್, ರೆಡ್ನ ನಾನು ಚಾಯ್ಸ್ ಮಾಡಿದ್ದೀನಿ. ವ್ಯಾಲೆಂಟೈನ್ಸ್ ಡೇ ಅಂತ ಇದೆ, ಆದರೆ ವ್ಯಾಲೆಂಟೈನ್ಸ್ ಡೇನಿಂದ ನಾನು ಇವತ್ತು ಚಾಲೆಂಜ್ಗೋಸ್ಕರ ಇದನ್ನ ಕಪ್ನ ತೊಗೊತಾ ಇದ್ದೀನಿ. ಟೀ, ಕಾಫಿ ಇಲ್ಲ ಬಿಸಿನೀರು, ವಾಟ್ರು ಏನಾದರೂ ಕುಡಿಬೋದು. ಇವಾಗ ಟೋಟಲ್ ಮೂರು ಕಲರ್ ಆಗಿದೆ, ಮೂರು ಕಲರ್ ಆಗಿದೆ. ಇನ್ನು ರಿಮೈನಿಂಗು ಇನ್ನೂ ತುಂಬ ಕಲರ್ ಇದೆ, ಬನ್ನಿ. ಫ್ರೆಂಡ್ಸ್, ಕೀ ಪಂಚ್ನ ಪರ್ಚೇಸ್ ಮಾಡಿದ್ದೀನಿ ವೈಟ್ ಕಲರ್ನ.
ಫೈನಲಿ ಟೆನ್ ಐಟಮ್ನ ತಗೊಂಡು ಚಾಲೆಂಜ್ನ ಮುಗಿಸಿದ್ದೀನಿ. ಇವಾಗ ಮನೆಗೆ ಹೋಗೋಣ ಬನ್ನಿ. ಅಲ್ಲಿ ಈ ಚಾಲೆಂಜಲ್ಲಿ ಏನೇ ಯಾರ್ಯಾರು ಏನೇನು ತಂದಿದ್ದೀವಿ ಅಂದ್ಬಿಟ್ಟು ಅಲ್ಲಿ ನಾನು ನಿಮ್ಗೆ ಹೇಳ್ತೀವಿ, ಬನ್ನಿ. ನಮಸ್ತೆ ಫ್ಯಾಬ್, ನಾನು ನಿಮ್ಮ ನವೀನ್ ಡ್ಯಾನ್ಸರ್ ಮಾತಾಡ್ತಾ ಇರೋದು. ಇವತ್ತಿನ ಲಾಗ್ ಬಂದು ಕಲರ್ಸ್ ಚಾಲೆಂಜ್ ನಾನು ಮತ್ತು ನಯನ ಮಾಡ್ತೀವಿ. ಆಲ್ರೆಡಿ ನಯನ ಚಾಲೆಂಜಲ್ಲಿ ಎಲ್ಲ ತೊಗೊಂಬಂದಿದ್ದಾಳೆ ಕಲರ್ಸ್ ಎಲ್ಲ. ನಾನು ಆಲ್ರೆಡಿ ಇನ್ನೇನು ತಗೊಂಬಂದು ಇಟ್ಟಿದ್ದೀನಿ.
ಇಲ್ಲಿ ತೋರ್ಸಿಂಗೆ.
ಸ್ವಲ್ಪ ಎಲ್ಲ ನೀರು ಹಾಕ್ಬಿಟ್ಟೈತೆ. ಓಕೆ, ಇನ್ನೇನು ಸ್ಟಾರ್ಟ್ ಮಾಡೋಣ ಬನ್ನಿ.
ಫಸ್ಟ್ ಫಸ್ಟ್ ನಾನು ಕಲರ್ ಹೇಳ್ತೀನಿ ಒಂದು.
ಓಕೆನಾ? ಫಸ್ಟು ಯಾವತ್ತಿದ್ರು ಲೇಡೀಸ್ ಫಸ್ಟ್ ನಮಗೆ ಯಾವತ್ತಿದ್ರು.
ಹಾಂ, ಕಲರ್ ಎಲ್ಲ
ನಯನ ಫಸ್ಟ್ ಕಲರ್ ಹೇಳ್ತಾ ಇದ್ದಾಳೆ. ಓಕೆ ನಯನ ತೋರ್ಸಪ್ಪ, ಯಾವುದು ಫಸ್ಟ್ ಕಲರು? ಯಪ್ಪ, ನಮ್ಮದು ಓಪನ್ ಮಾಡ್ಕೊಂಬಿಡೋಣ.
ಆರೆಂಜ್. ಇಬ್ರು ಒಟ್ಟಿಗೆ ತೆಗಿಯೋದು. ಆರೆಂಜ್ ಆರೆಂಜ್.
ಹಾಂ ಓಕೆ, ಆರೆಂಜ್ ಅಂತೆ. ನಮ್ದು ಯಾವ ಆರೆಂಜು ಗೊತ್ತಿಲ್ವಲ್ಲಪ್ಪ.
ನಾನು ನೋಡ್ಬೇಕು ಅದು ಏನು ತಗೊಂಬಂದಿದ್ಯಾ ಅಂತ.
ಅಯ್ಯಪ್ಪ, ಓಹೋ ಗಾಯ್ಸ್, ಫುಲ್ ಕ್ಯೂರಿಯಾಸಿಟಿ.
ಫುಲ್ ಫುಲ್ ಕ್ಯೂರಿಯಾಸಿಟಿ ನನಗೆ.
ಟ್ಯಾನ್. ಆರೆಂಜ್. ಓ ಓಕೆ,
ಇಲ್ಲಿಕ್ಕು ಇವಾಗ ಮಾಡ್ಕೊಂಡು ತಿನ್ಬಿಡೋದೆ.
ನಾವು ಹಂಗೆ ತಿಂದ್ಬಿಟ್ಟು ಹಂಗೆ ಕುಡ್ಕೊಂಬಿಡೋದೆ. ಓಕೆ, ನೆಕ್ಸ್ಟು ನೆಕ್ಸ್ಟು ನನ್ನ ಕಡೆಯಿಂದನಾ?
ನೆಕ್ಸ್ಟ್ ಇವಾಗ ನೀನು ಹೇಳು. ಹ್ಞೂ,
ಓಕೆ ಗಾಯ್ಸ್, ಇದಂತೂ ಹುಡುಗಿರಿಗೆ ತುಂಬಾ ಇಷ್ಟ ಆಗುತ್ತೆ.
Colour colour
blue. ಓಕೆನಾ?
ಬ್ಲೂ.
ಬ್ಲೂ. ಓಕೆ, ಚೆನ್ನಾಗಿದೆ, ಒಳ್ಳೆ ನಯನನ್ ಥರನೇ ಇದೆ. ಓಕೆ, ಓಹೋ, ತಿನ್ನೋ ಐಟಮ್ಮು ಸ್ವಲ್ಪ ನಮಗಿಷ್ಟ,
ಅಯ್ಯಪ್ಪ, ಮೂತಿ ಎಲ್ಲ ಗಲೀಜಾಗೈತಿ.
ಸ್ವಲ್ಪ ಒಕ್ಕಂಬಿಡಮ್ಮ. ಓಕೆನಾ? ನಮ್ಮದು ತಿನ್ನೋ ಐಟಮ್ಮು. ಓಕೆ, ಎಲ್ಲ ತಿನ್ನೋ ಐಟಮೇ ಬರಲಿ ನನಗೆ.
ಚೆನ್ನಾಗಿ
ಓಕೆ, ನೆಕ್ಸ್ಟ್ ನಯನ, ಇವಾಗ ನೀನು ಯಾವ್ದಪ್ಪ ಅಂಕಲು?
ನಾನು ಹೇಳ್ತೀನಿ ನಾನು ಪಿಂಕ್ ಪಿಂಕ್
ಪಿಂಕ್.
ಐತಿ ಇವಾಗಿದೆ. ಇವ್ರ ಮನೇಲಿ ಅದಿಲ್ವೇ ಇಲ್ಲ, ಎಲ್ಲೆಲ್ಲೋ ಬಿಸಾಕ್ತಾರೆ.
ಬಸ್ ಹೌದಾ?
ಅದಕ್ಕೆ ಇದು ತಗೊಂಬಂದಿದ್ದೀನಿ ನೀಟಾಗಿ ಇಟ್ಕೊಳ್ಳಿ ಅಂತ.
ಅಯ್ಯೋ ಪಿಂಕಾ? ಯಾವುದು?
ಗ್ಲಾಸ್ ಗೀಸ್ ಎಲ್ಲ ತಂದಿದ್ಯಾ?
ಅಯ್ಯೋ, ಹಾಂ ಪಿಂಕು. ಓಕೆ, ಪಿಂಕ್. ಎಕ್ಸಾಮ್ಗೆ ಹೋಗ್ತಾಳಲ್ಲ, ಬರೀಲಿ ಅಂದ್ಬಿಟ್ಟು ಪೆನ್ ತಂದಿದ್ದೀನಿ.
ಇದು ಯಾಕೆ ಗೊತ್ತಾ, ನಿಮ್ಮ ಮನೆ ಬಸ್ಲಲ್ಲಿ ಇದಿದೆಯಲ್ಲ, ಸ್ಟ್ಯಾಂಡ್ ಇಲ್ಲ ಅಲ್ಲ, ಅದಕ್ಕೆ ಇದ್ರೊಳಗಡೆ ಎಲ್ಲ ಬ್ರಷ್ ಇಕ್ಕಳಿ ಅಂತ ತಗೊಬಂದಿದ್ದೀನಿ.
ಹಾಂ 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 okay, thank you thank you Nayana, thank you.
ಕೊಡು, ನಂದಿದು ಇಲ್ಲಿಡು.
Pen ನಯನಂಗೆ, ಪೆನ್ನು ನಯನಂಗೆ.
ನೆಕ್ಸ್ಟ್
ಓಕೆ, ನೆಕ್ಸ್ಟು ನಾನಾ? ಓಕೆ, ಇದು ನೋಡ್ಬಿಟ್ರೆ ನೀವು ಹಂಗೆ ಶಾಕ್ ಆಗೋತೀರ.
ಕಲರ್ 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 black.
ಓಕೆನಾ? ಬ್ಲ್ಯಾಕ್ Black ಅಕ್ಸೆಪ್ಟೇ ಮಾಡಿರಲ್ಲ ನೀವು. ಟನ್ ಟಡಾ. ಯಾವಾಗಲೂ ಕೂದಲು ನಿಂಗೆ ಅನ್ಕಂತ ಇರ್ತಾರಲ್ಲ, ಅದಕ್ಕೆ ಕಟ್ಕೊಂಡ್ಲಿ ಅಂತ ಬ್ಲ್ಯಾಕ್ ತಗೊಂಬಂದಿದ್ದೀನಿ. ಓಕೆನಾ?
ಇದು ಯಾಕೆ ಹೇಳು, ನೀವು ಬಾತ್ರೂಮ್ಗೆ ಹೋಗಿ ಬಂದ್ರೆ ಕೈ ತೊಳಿಬೇಕಂತ. ಏ ಹಾಂ, ತಗೋ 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 ತಗೋ, ನೀನೇ ಪ್ರೆಸ್ ಮಾಡು.
ಓಹೋ, ಹಾಕಮ್ಮ, ಹಾಕ ಹಾಕ ಹಾಕ. ಓಕೆ, ಟಕ್ ಟಕ್. ಓಕೆ, ಬ್ಲ್ಯಾಕ್. ಇದನ್ನ ನೋಡಿದೆ, ಇದೇನು ಉಪಯೋಗ ಆಗಲ್ಲ ಅನ್ಕೊಂಡು ತಂದೆ.
ಇದು ಮೇ ಗಾಯ್ಸ್ ಮೇ ಬಿ ಇದು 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 ಮೇ ಬಿ ಅವ್ರ ಅಮ್ಮಂಗೆ ತಗೋ ಬಂದಿದ್ದಾರೆ ಅನ್ಸುತ್ತೆ. ನಾನು ಈ ಥರದ್ದೆಲ್ಲ ಯೂಸ್ ಮಾಡಲ್ಲ.
ಏ ಇಲ್ಲ ಇಲ್ಲ ಇಲ್ಲ, ನಾವು ಅಮ್ಮಂಗೆ ನಾನು ಬೇಕಾದ್ರೆ ಸಪ್ರೇಟಾಗಿ ಕೊಡಿಸ್ತೀನಿ, ನಯನಂಗೆ ಇದು. ಓಕೆ, ನೆಕ್ಸ್ಟ್ ಇವಾಗ ನೀನು ನಯನ.
ನೆಕ್ಸ್ಟ್ ನಾನು ಎಲ್ಲೋ ಎಲ್ಲೋ ಇವಾಗ ಫುಲ್ ಮಜಾ ಇದೆ.
ಹಾಂ ಎಲ್ಲೋ ಓಹೋ, ಆಕ್ಚುಲಿ ನಯನ ಯಾವಾಗಲೂ ನನ್ನ ಹತ್ರ ಕೇಳ್ತಾ ಇರ್ತಾಳೆ, ನೀನೇನು ತಗೊಂಡಿದ್ಯಾ ನಾನು ತಗೊಳಲ್ಲ ಅಂತ. ಎಲ್ಲೋ ತೋರ್ಸು. ಸಾಕ್ಸ್, ಕಾಲಿಗೆ ಹಾಕೊಳ್ಳಿ ಸಾಕ್ಸ್. ಹಾಂ, ಬಾತ್ರೂಮ್ ತೊಳೆಯಲ್ಲ ಅಂತನಾ?
ಏನಂದ್ರೆ ಬಾತ್ರೂಮ್ ಅಲ್ಲ ಇದು, ಮನೆ ಒರ್ಸೋದು.
ಮನೆ ಓಡಿಸೋದಾ? ನಾನು ಪೆನಲು.
ಇವ್ರೇನು ಗೊತ್ತಾ, ಪೆನೆಲ್ ಹಾಕೊಂಡು ನಮ್ಮ ಡ್ಯಾನ್ಸ್ ಕ್ಲಾಸ್ಗೂ ಯೂಸ್ ಆಗುತ್ತೆ ಅಂತ ಹೇಳಿ ಒಂದು ತಗೊಂಡ್ರೆ ಒಂದು ಫ್ರೀ ಅಂತ ಹೇಳಿದ್ರು. ಅದಕ್ಕೆ ಇದು ಮತ್ತೆ ಇದು ತಗೊಬಂದಿದ್ದೀನಿ.
ಓ ಮೈ ಗಾಡ್, ಒಂದು ಮನೆಗೆ ಒಂದು ಡ್ಯಾನ್ಸ್ ಕ್ಲಾಸ್ಗೆ.
ಹ್ಞೂ ಇಲ್ಲೆಲ್ಲಿ ಸಾಕ್ಸು ನಂಗೆ ಮಕ್ಳಿಗೆ ತಗೊಬಂದ್ಬಿಟ್ಟಿದ್ಯಾ?
Thank you Nayana. Socks ಇಲ್ಲ, ಆ್ಯಕ್ಚುಲಿ ನಯನ ಯಾವಾಗಲೂ ಸಾಕ್ಸ್ ತಗೊಂಬ ಅಂತ ಅಂತ ಇದ್ಲು, ಅದಕ್ಕೆ ನೋಡಿದೆ ಆಲ್ರೆಡಿ.
ಏಯ್ ಲೋಕಲ್ ತಗೊಬಂದವ್ರೆ ಗೈಸ್,
ಲೋಕಲ್ ಏನಿಲ್ಲ ಗಾಯ್ಸ್, ಅದು ನೋಡಿ ಕಾಸ್ಟ್ಲಿನೇ ಅದು, ಆಯಿತಾ?
ಬರೀ ಅರವತ್ತು ರೂಪಾಯಿ.
ಏನೇ ಇರಲಿ ಆಯಿತಾ, ಚಾಲೆಂಜ್ ಅಂದರೆ ಚಾಲೆಂಜ್.
ಹಾಂ ಇವಾಗ ನೆಕ್ಸ್ಟ್, ಹಾಂ ನೆಕ್ಸ್ಟ್ ನೆಕ್ಸ್ಟ್
ನೆಕ್ಸ್ಟ್ ನಾನಾ? ನೆಕ್ಸ್ಟು ಪರ್ಪಲ್. ಪರ್ಪಲ್ ತೋರಿಸು.
ಇಲ್ಲ ಫಸ್ಟು ಟೆಂಟೆಡ್
ಪರ್ಪಲ್ ಇದು ಗಾಯ್ಸ್. ಟೆಂಟಡನ್.
ಮೇ ಬಿ ಇವರು ಇವು ಇಲ್ಲಿಗೆ ಇಟ್ಕೊಳಕ್ಕೆ ಯೂಸ್ ಆಗುತ್ತೆ ಅಂತ ತಗೊಬಂದವ್ರು ಅನ್ಸುತ್ತೆ ನನಗೆ.
ಇಲ್ಲ, ಡ್ಯಾನ್ಸ್ ಕ್ಲಾಸ್ ಗಿಡನ ಅಂತ ತಂದೆ ಗಾಯ್ಸ್, ಇರಲಿ ಅಂತ ಇರುತ್ತೆ ಅಂತ.
ಆ ನನಗೆ ತಗೋ.
ಹ್ಞೂ ನಿನಗ ಸರಿ. ಇದೇನು ಗೈಸ್, ಬರೀ ತಿನ್ನೋ ಐಟಮೇ ತಂದೆ ಗಾಯ್ಸ್. ನಾನು ಈ ಥರ ಆಗಿದ್ದಿದ್ರೆ ಏನೇನು ತರ್ಬೋದಾಯ್ತು?
ನಿನಗೆ
ಚಾಕ್ಲೇಟ್, ಆಸೆ ಚಾಕ್ಲೇಟ್ ತಂದ್ಬಿಡ್ತಿದ್ದೆ ಐವತ್ತು ಪೈಸದ್ದು ಎರಡು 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 ಎಲ್ಲ. ಹಾಂ ನಿಜ. ಹಾಂ ನೋಡಿ, ಎಲ್ಲ ತಿನ್ನೋ ಐಟಮೇ ತಂದಿದ್ದಾರೆ.
ನಿನಗೆ ತಿನ್ನೋದಂದ್ರೆ ಆಸೆ ತಾನೇ, ಅದಕ್ಕೆ ತಗೊಬಂದಿದ್ದೀನಿ.
ಅದೇ ಆಸೆ, ಅದು ಸ್ವೀಟ್ ತಂದವಳೆ, ಖಾರ ಎಳಿಬೇಕು ನಾನು.
ಮಟನ್ ತಿನ್ನಲ್ಲ, ಒನ್ಲಿ ಚಿಕನ್. ಕೊಡು ಕೊಡು ನೋಡ್ತೀನಿ.
ಹೆಂಗೈತೆ
ಏನು ಚಿನ್ನು ಇದು? ಇಲ್ಲ ಕಲರ್ ಲೈಟ್ ಗೀಟ್ ಎಲ್ಲ ಬರಲ್ವಾ?
ಇದು? ಹಾಂ ಇಲ್ಲ, ಮ ಇದು ಏನೋ ಏನೋ ಅಂತಾರೆ ಗಾಯ್ಸ್, ಏನಂತ ಗೊತ್ತಿಲ್ಲ, ಗೂಗಲಲ್ಲಿ ಹೊಡೆದು ನೋಡ್ತೀನಿ, ಓಕೆನಾ?
ಎಲ್ಲಿ? ಓ ಇದು ಇಲ್ಲಿಗೆ ಹೋಗ್ಬೇಕಾ?
ಹ್ಞೂ ಚೆನ್ನಾಗಿದೆ ಅಲ್ಲ?
ಓಕೆ,
ನಿಮ್ಮ ಮನೆ ಸ್ಟ್ಯಾಂಡ್ ಇದೆಯಲ್ಲ, ಟಿ ವಿ ಸ್ಟ್ಯಾಂಡ್, ಅಲ್ಲಿ ಸಖತ್ತಾಗಿ ಕಾಣಿಸ್ತದೆ.
ನಮ್ಮ ಮನೆಗೆ ನೀಡಲ್ಲ, ಇಲ್ಲೇ ಇಟ್ಕೊ ನೀನು. ರೆಡಿ ನೆಕ್ಸ್ಟ್.
ಓಕೆ ನೆಕ್ಸ್ಟ್ ಅಪ್ಪ, ಇವಾಗ ನೀನು ನಾನು ತೋರಿಸಿದ್ದು ಪರ್ಪಲ್, ನಾನು ತೋರಿಸಿದ್ದು.
ನಾನು ನಾನು ನೀನು ಪರ್ಪಲ್ ಹೇಳಿ.
ಅಯ್ಯೋ ನೀನು ಓಹೋ ಗಾಯ್ಸ್, ಇದು ಮಾತ್ರ ಅಲ್ಟಿ.
ಗ್ರೀನ್ ಗ್ರೀನ್ ಗ್ರೀನ್.
ಈ ಗ್ರೀನ್ ಅಂತೂ ಬೇರೆ ಲೆವೆಲ್ ಗಾಯ್ಸ್, ಆಯಿತಾ? ಯಾರು ಕೊಟ್ಟಿರಬಾರ್ದು ಆ ಥರದ್ದು ನಾನು ಕೊಡ್ತಾ ಇದ್ದೀನಿ.
ನಂಗೆ ಏನು ಅನಿಸ್ತಾ ಇದೆ ಗೊತ್ತಾ ಗಾಯ್ಸ್, ಇದೆಲ್ಲ ಡ್ಯಾನ್ಸ್ ಕ್ಲಾಸು ಇಲ್ಲ ಇವ್ರ ಮನೆಗೆ ಯೂಸ್ ಆಗುತ್ತೆ ನೋಡ್ರಿ. ನಗ್ತಿಲ್ಲ ನಾನೇನು ತಂದಿದ್ದೀನಿ ಗೊತ್ತಾ?
ಇಲ್ಲ ಗಾಯ್ಸ್, ಹೆಂಗ್ ಗೊತ್ತಾ, ಇದು ಡ್ಯಾನ್ಸ್ ಕ್ಲಾಸ್ಗೂ ಇಡ್ಬೋದು, ಇಲ್ಲಿ ಕ್ಲೀನಾಗಿ ಇಲ್ಲಿ ಇರುತ್ತೆ ಶೋಕೇಶ್, ಇಡ್ಬೋದು ಅಂತ.
ಏ ನನಗೆ ತರಬೇಕು ನೀನು ಡ್ಯಾನ್ಸ್ ನಾನೇನು ತಂದಿದ್ದೀನಿ?
ಹ್ಞೂ ಅದು ಅಲ್ಲ ಹೇಳಿದ್ದು, ಇವ್ರೇನು ತಂದಿಲ್ಲ ಅಂದ್ರೆ ಅಲ್ಲಿ ಇಟ್ಕೊಳ್ಳೋಣ ಅನ್ಕೊಂಡೆ, ತೊಗೊಂಡೋಗೇನು ತೊಗೊಂಡೋಗಮ್ಮ.
ನಾನು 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 ಏನು
ಓಕೆ ನೀನಾ ಚಾಕ್ಲೇಟ್ಸಾ? ಬಟ್ಟೆ ಉಜ್ಜೋ ಸೋಪು ಅಲ್ಲ, ಬಟ್ಟೆ ಬಟ್ಟೆದಲ್ಲ ಗಾಯ್ಸ್, ಪಾತ್ರೆ ಪಾತ್ರೆ ಅದು.
ಬಟ್ಟೆ ತಗೊಳ್ಳಿರಿ. ಇದು ಇದು ಪಾತ್ರೆ
ನಮ್ಮ ಮನೇಲಿ ಇನ್ನೂ ಇದು ಬೇಜಾನ್ ಐತೆ, ನಾನು ಇದು ತಂದಿದ್ದೀನಿ.
ನಿಮ್ಮ ಮನೆಗಿಲ್ಲ, ಅದಕ್ಕೆ ತಂದು ಕಟ್ಟಿರೋದು.
ನಮ್ಮ ಅಪ್ಪ ಅಮ್ಮ ಕೇಳಿಸ್ಕೊಂಬಿಟ್ರೆ ಆಯ್ತು.
ಅಯ್ಯೋ ಬಿಡು ಬಿಡು.
ಸರಿ ಆಯ್ತಪ್ಪ, ಇವಾಗ ನೆಕ್ಸ್ಟಾ ಗ್ರೀನಾ?
ಆ ನೆಕ್ಸ್ಟ್ ಆ ನವೀನ್ ನವೀನ್ ನಾನೇ ಗ್ರೀನ್ ಹೇಳಿದ್ದು.
ಬ್ರೌನ್. ಬ್ರೌನ್ ಹಾಂ, ನೀನಂತಾನೆ ಹೇಳಿದ್ದು ಬ್ರೌನ್.
ಬ್ರೌನಾ? ಹ್ಞೂ ತೈ ತೈ.
Okay guys, brown.
ವಾವ್, ಆ್ಯಕ್ಚುಲಿ ಏನು ಗೊತ್ತಾ, ನಾನು ಹೋಗಿದ್ದ ಮಾರ್ಟಲ್ಲಿ ಜಾಸ್ತಿ ಕಲೆಕ್ಷನ್ ಇರಲಿಲ್ಲ ಈ ಥರ ಎಲ್ಲ.
ಕೀ ಪಂಚ್
ನನ್ಗೆ ಹುಡುಕಿ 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 ಬೇಜಾರಾಗಿ ಅದಕ್ಕೆ ಬರೀ ತಿನ್ನೋದೇ ತಗೊಂಬಂದಿದ್ದೀನಿ.
ಆಯಿತಾ? Key punch key punch key punch ಇದನ್ನು Cake cake guys ಒಂದು ಕಡೆ ಆಗುತ್ತೆ.
ಹ್ಞೂ ತಿನ್ನು. Next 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 Naveen, Naveen next.
ಹ್ಞೂ Next
Actually ನನ್ನ ಹತ್ರ ಡಾಲ್ ಎಲ್ಲ ಹುಡುಕ್ತೆ, ಸಿಕ್ಕಲಿಲ್ಲ.
ರೆಡ್ ರೆಡ್
ರೆಡ್, ಅಯ್ಯೋ ಅದು ಓಪನ್
ಗೈಸ್ ರೆಡ್. ಏ ನೀನು ನಾನು ಬ್ರೌನ್ ಹೇಳಿದ್ದು, ನೀನು ಇವಾಗ ಹೇಳಬೇಕು. ಹಾಂ ವೈಟಾ?
ವೈಟ್.
ವೈಟಾ? ಇದು ಸೂಪರ್ ಆಗೈತೆ ವೈಟು. ಓಕೆ ಗಾಯ್ಸ್,
ಓ ಎಲ್ಲ ಕೀಪಂಚೆ ತಂದಿದ್ಯಾ?
ಕೀ ಪಂಚ್ ಎಲ್ಲ ಏನಿಲ್ಲ, ಅದೊಂದು ಇದೊಂದು ಗೈಸ್.
ಟಿಶ್ಯೂ ಕಾರ್ಗೆ ಯೂಸ್ ಆಗುತ್ತೆ.
ಇಶು
ಒಂದು ತಗೊಂಡ್ರೆ ಒಂದು ಫ್ರೀ ಅಂತ ಹೇಳಿದ್ರು.
ಕಾರ್ಗೆ ಯೂಸ್ ಆಗುತ್ತೆ, ಸ್ವೆಟ್ ಆದರೆ ಹಿಂಗೆ ಒರ್ಸ್ಕೊಂಡ್ರು ಎಲ್ಲ ಏನೋ ಒಂದು ತೊಗೊಂಡ್ರು ಗಾಯ್ಸ್.
ಒಂದು ತಗೊಂಡ್ರೆ ಒಂದು ಫ್ರೀ.
ನಾನು ಇದ್ದಾಗ ಕಡೆ ಒಂದು ಕಡೆ ಒಂದು ತೊಗೊಂಡ್ರೆ ಎಲ್ಲ ಹತ್ತು ತೊಗೊಂಡ್ರು ಹತ್ತೇ ಅಷ್ಟೇ, ಇನ್ನೇನು ಫ್ರೀ ಇಲ್ಲ. ಓಕೆ, ನನಗೊಂದು ನನಗೊಂದು ಇದು ಓಕೆನಾ?
Next next last final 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 one final red.
Okay, final red red
Ten T ten T D D.
guys. ನಾನು ಎಷ್ಟು ಕಾಸ್ಟ್ಲಿ ಐಟಮ್ಗಳು ತಂದಿದ್ದೀನಿ, ಎಲ್ಲ ಎಲ್ಲ ಹತ್ತತ್ತು ರೂಪಾಯಿ ಎಂತ ಇದು ಮಾಡೋದು ನಾನು ನೋಡಿ. ಹಾಂ ಪಾಪ ಅಲ್ಲ ಕುಡಿ ಅಲ್ಲ ಏನೋ ಒಂದು ಹಾಲು ಕಾಫಿನ ಹಾಕೊಂಡು ಕುಡಿಲಿ ಅಫಿಷಿಯಲಾಗಿ ಅಂತ ನಾನು ತಂದರೆ ಇದು ಯಾವುದು?
Nice. ಇರು
ಅದೇ ಇದು ಇದು ಇದನ್ನೇ ಹಾಕೊಂಡು ಕುಡಿ. ಹಾಂ ಇದು ಗೈಸ್, ಇದು ಚಾಕ್ಲೇಟು ಗಾಯ್ಸ್, ಇದು ಕೇಕ್ ಚಾಕ್ಲೇಟು.
ಹಾಕೊಂಡು ತಿಂತೀನಿ.
ಹ್ಞೂ ಫೈನಲ್ ಆಗಿ ಚಾಲೆಂಜಲ್ಲಿ ವಿನ್ ಆಗಿದ್ದೀವಾ?
ವಿನ್ ಆಗಿದ್ದೀವಂತಲ್ಲ, ಗೇಮ್ ಆಡಿದ್ದೀವಿ.
ಹ್ಞೂ ಓಕೆ, ಹ್ಞೂ ಕಲರ್ಸ್ ಕಲರ್ಸ್ ಫೈನಲ್ ಆಗಿ ನಾವು ಗೇಮ್ ಆಡಿದ್ದೀವಿ.
ಕಲರ್ಸ್ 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 ಚಾಲೆಂಜ್ ಮುಗ್ದಿದೆ.
ಕಲರ್ಸ್ ಚಾಲೆಂಜ್ ಮುಗ್ದಿದೆ. ಹ್ಞೂ
ನೆಕ್ಸ್ಟು ಯಾವ ಥರ ಲಾಗ್ ಬೇಕು ಅಂತ ಕಮೆಂಟ್ ಮಾಡಿ, ನಾವು ಖಂಡಿತ ಮಾಡ್ತೀವಿ.
ಓಕೆನಾ?
ಹ್ಞೂ.
ಓಕೆ ಗೈಸ್, ಆದರೂ ಇವೆಲ್ಲ ತುಂಬ ಖರ್ಚಾಗಿದೆ, ಇರಲಿ. ಓಕೆನಾ? ಈ ಲಾಗ್ ನೋಡ್ತಿರೋ ಎಲ್ಲ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇದೇ ಥರನೇ ನಮ್ಮ ಲಾಗ್ನ ಕಂಟಿನ್ಯೂ ಚೆನ್ನಾಗಿ ನೋಡ್ತಾ ಇರಿ. ಹಾಗೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಓಕೆನಾ? Thank you, bye, love you all.